Hello guys, welcome to my channel. ಇವತ್ತು ನಾವು ಒಂದು SUBMARIN ಕಳ್ತನ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಅದಕ್ಕಿಂತ ಮುಂಚೆ ಕ್ಲಾತ್ಸ್ ಚೇಂಜ್ ಮಾಡ್ಕೊಳ್ಳೋಣ. Jacket, pant, cargo black black ಇರಲಿ, ಹುಡಿ ಹುಡಿ ಇರಲಿ. ಗ್ಲಾಸಸ್ ಇದ್ದಾವನಲ್ಲಿ ಇಲ್ಲ, ಇವನಲ್ಲಿ ಅಷ್ಟು ಟ್ರಾವೆಲಲ್ಲಿ ಅಷ್ಟೊಂದು ಇಲ್ಲ ಅನಿಸುತ್ತೆ ಬಟ್ಟೆಗಳು. ಬ್ಲ್ಯಾಕೇ ಇರಲಿ, ಚೆನ್ನಾಗಿ ಕಾಣುತ್ತೆ. ಶೂಸ್ ಇಲ್ವ ಇವನಲ್ಲಿ? ಶೂಸ್ ತಗೋಬೇಕು. ಓಕೆ, ಇವಾಗ ನಾವು SUBMARIN ಕಳ್ತನ ಮಾಡೋಕೆ ಹೋಗೋಣ. SUBMARIN ಇದೊಂದು ಪಾರ್ಟ್ ಆಫ್ ಮಿಷನ್. ಸೊ ಹೋಗೋಣ. ವೈಟ್ ರೋಡ್ ಮ್ಯಾಪ್ ಹಾಕೋಣ. ಎಲ್ಲೈತೆ GPS? HS mission ಭಾಳ ದೂರ ಆಗುತ್ತೆ. ಇಲ್ಲಿದೆ ಆ SUBMARIN. Okay, first SUBMARIN ಕಳ್ತನ ಮಾಡಬೇಕು. ಏನಕ್ಕಂತ ಆಮೇಲೆ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನಕ್ಕೆ SUBMARIN ಕಳ್ತನ ಮಾಡಬೇಕಂತ. ಓಹೋ, slow bro, travel slow. 2.67 meters ಇದೆ, ಭಾಳ ದೂರ ಇದೆ, ಕಿಲೋಮೀಟರ್ ಮೈಲ್ಸ್ ಏನಾದರೂ ಅನ್ಬೋದು. ಓಕೆ ಗಾಯ್ಸ್, ಇನ್ನೇನು ಬಂದ್ಬಿಟ್ವಿ, ಇನ್ನೇನು ಸ್ವಲ್ಪ ಅಷ್ಟೇ, ಒಂದು 200-300 ಮೀಟರ್ಸ್ ಅನ್ಕೋಬೋದು maybe. Side bro, side. SUBMARIN ಸ್ಟೆಲ್ತಲ್ಲಿ ಮಾಡೋಕ್ಕಾಗಲ್ಲ, ನಾರ್ಮಲಾಗಿ ಮಾಡಬೇಕಾ ನೋಡೋಣ ಏನಾಗುತ್ತೋ. ಓಕೆ, ಐಸಲ್ಲಿ ಕಾಣ್ತಿದೆಯಲ್ಲ ಅದೇ, ಅದನ್ನ ನಾವು ಕಳ್ತನ ಮಾಡ್ಬೇಕು ಇವಾಗ. ಇದನ್ನ ತಗೊಂಡು ಹೋಗ್ಬೇಕು. ಹೆಂಗೆ ತಗೊಂಡು ಹೋಗ್ಬೇಕು? ಯಾರಾದರೂ ಇದ್ದಾರಾ? ಇದ್ದಾನೆ, ಅಲ್ಲೊಬ್ಬನಿದ್ದಾನೆ, ಅಲ್ಲೂ ಹೋಗ್ತಿದ್ದಾನೆ ಒಬ್ಬ. ಮಿನಿಶ್ ಪಿಸ್ತೂಲ್ ತಗೋತೀನಿ, ಅದ್ರಲ್ಲಿ ನನಗೆ ಇದಿದೆ, ಸೈಲೆನ್ಸರ್ ಇದೆ ಇದರಲ್ಲಿ. ಅನ್ಮ್ಯಾಚ್ ಔಟ್ಫಿಟ್ ಟ್ರವರ್ಗೇನೆ ಮ್ಯಾಚ್ ಆಗೋದು.
ಇವಾಗ ಒಳಗಡೆ ಹೋಗ್ಬೇಕು. ಹೆಂಗನ ಮಾಡಿ ಹೆಂಗನ ಮಾಡೋಣಕ್ಕೆ ಏನೈತೆ, ಫ್ರೀಯಾಗೇ ಬಿಟ್ಟಿದ್ದಾರೆ. ಸ್ಟೆಲ್ತ್ ಏನು ಮಾಡೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಯಾರನ್ನೂ ಸಾಯಿಸೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಕ್ಲೀನಾಗಿ ಆಗಿಬಿಟ್ರೆ ಸಾಕು. ಯಾರೋ ಇದ್ದಾನೆ ಇಲ್ಲಿ. ಹೋದ್ನ ಅವನು ಆ ಕಡೆ. ಅವನು ಈ ಕಡೆ ಬರೋಷ್ಟಿಗೆಲ್ಲ ಈ ಥರ ಬೀಳಿಸ್ಬಿಡೋಣ. ಇಲ್ಲೇ ಇದೆ ಅನಿಸುತ್ತೆ. ಹಾಂ, ಇದೆ. ಓಕೆ, ಬಿತ್ತು. ಅವ್ರು ಬರೋಷ್ಟಿಗೆಲ್ಲ ಜಂಪ್ ಮಾಡಿ ಹೋಗ್ಬಿಡೋದೆ, ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ಇದ್ದ. ಓಕೆ, ಇದು ಓ ನೋಡಿದ ಅವನು ಆ್ಯಕ್ಚುಲಿ ಬಂದಿದ್ದಾನೆ. ಇಬ್ಬರು ಬಂದರು. ಅವ್ರು ಬರೋಷ್ಟಿಗೆಲ್ಲ ಹೋಗ್ಬಿಡ್ಬೇಕು.
Floyd, I've got that submarine we talked about.
ಬಂದರು. ಓಹ್, just miss.
You gotta help me store it for a few days.
ನೋಡ್ಕೊಂಡ್ರು. ಎಲ್ಲಿಗೆ ತೊಗೊಂಡು ಹೋಗ್ಬೇಕಿದ್ರನ್ನೀಗ? ಓಕೆ, ಇಲ್ಲಿಗೆ ತೊಗೊಂಡು ಹೋಗ್ಬೇಕು. ರೋಡ್ ಮ್ಯಾಪ್ ಬರಲ್ಲ, ಯಾಕಂದರೆ ನಾವು ಸಿಯಲ್ಲಿದ್ದೀವಿ. <laughs> Okay,
Floyd, don't go quiet on me or I'll come around and I'll, well, we both know what I'm talking about.
ಹಿಂಗೆ ತಗೊಂಡು ಏನಕ್ಕೆ?
Okay, all right. Bring it around to Pier 400 at the Western Docks.
On my way.
Look, I'll have a truck to bring you around the warehouse.
What's this?
Okay bro.
The Union man doing an honest day's work?
There's nothing honest about this, sir. But this is a dishonest day's work, if ever I seen one.
Hey, we're not hurting anyone.
No, no one except whoever owns that submarine and the mercenary folks on the freighter.
Do some research on Merryweather Security Consulting, friend. They'd be on trial for human rights offenses if the U.S. government didn't protect all its contractors from any kind of suit, military or civilian. They're immune from prosecution, and they behave like they are. Murdering, stealing, high on power guns and anabolic steroids. Lucky bastards.
Look, I don't know about that stuff.
Oh, you're right. You don't. Merryweather are employed by the richest, greediest scum on the planet to shit on the poorest and the neediest. So we are going to enjoy shitting on them.
Shark
Oh, great.
Shark ಅಲ್ಲದು, ವೈಲ.
Okay, well that's more like it.
ಹಾಂ, ವಿಚಿತ್ರ ಸೌಂಡ್. ಅದೇನು ಗುರು ಹಂಗೆ ಸೌಂಡ್ ಮಾಡ್ತಿದೆ ಅದು? <laughs> ಸೊ ಇದನ್ನು ತಗೊಂಡೋಗಿ ನಾನೀಗ ರಾನ್ ಬರ್ತಾನೆ ಅಲ್ಲಿ ತೊಗೊಂಡೋಗಿ ಆ ಸೇಫ್ ಹೌಸಲ್ಲಿ ಇಟ್ಟರೆ ರಾನ್ ಟ್ರಕ್ ತೊಗೊಂಬರ್ತಾನೆ, ಅದರೊಳಗಡೆ ಹಾಕಿ ತಗೊಂಡೋಗ್ಬೋದು. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ಸೊ ಕಥೆಯಲ್ಲಿ ಭಾಳ ಮುಂದುವರೆದಿದ್ದು ನಾನು, ಮಿಡ್ಲಿದ್ದೆ ನಾನು ಆ್ಯಕ್ಚುಲಿ ವೀಡಿಯೋ ಮಾಡ್ತಾಯಿರೋದು. ತಗೊಂಡೋಗೋಣ ಫಸ್ಟ್. ಓ, ಭಾಳ ದೂರ ಇದೆ ಅನಿಸುತ್ತೆ ಇನ್ನು. ಚೆನ್ನಾಗಿದೆ SUBMARIN, ಏನು ಮಸ್ತೈತೆ. ಫಾಸ್ಟ್ ಹೋಗ್ತಾ ಇಲ್ಲಲ್ಲ ಗುರು. ಕ್ರ್ಯಾಶ್ ಆದರೆ ಬ್ಲಾಸ್ಟ್ ಆಗುತ್ತಾ ಯಾರಿಗೆ ಗೊತ್ತು. ಬೇಗ ಬೇಗ. ಓಕೆ ಗಾಯ್ಸ್, ತಗೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಅಷ್ಟೇ. ಅಲ್ಲಿ ಕಾಣ್ತಾ ಇದೆ ಅಲ್ವಾ ಕ್ರೈನ್, ಅಲ್ಲಿಗೆ ತೊಗೊಂಡು ಹೋಗ್ಬೇಕು ಮೇ ಬಿ. ಅಲ್ಲಿಗೆ ಅಲ್ಲೊಂದು ರಿಂಗ್ ಬಂದಿದೆ ಕೆಳಗಡೆ, ಆ ರಿಂಗ್ನ ಪಾಸ್ ಮಾಡ್ಬೇಕನ್ಸುತ್ತೆ. ಸ್ವಲ್ಪ ಡೌನ್ ಹೋಗ್ಬೇಕಾಗುತ್ತೆ ನಾನು. Camera switch okay. ಎಷ್ಟು ಡೀಟೇಲ್ ಟೈಪಲ್ಲಿ ಕೊಟ್ಟಿದ್ದಾರೆ, nice.
Floyd, you there?
Yes, sir. I'm on the crane.
Okay,
Surface and I'll bring you shoreside.
All right.
ನಮ್ಮವನು ಕ್ರೈನಲ್ಲಿದ್ದಾನೆ, ತಗೊಂಡೋಗ್ಬೇಕೀಗ ಇದನ್ನು. ಸ್ವಲ್ಪ ಕೆಳಗಡೆ. Okay perfect. ಈಗ ಕ್ರೈನಿಂದ ಎತ್ಕೊಂಡೋಗಿ ಟ್ರಕ್ಕಲ್ಲಿ ಇಡ್ತಾರೆ ಅನಿಸುತ್ತೆ. ಎಷ್ಟು ಮಸ್ತ್ ಕಾಣಿಸ್ತೈತೆ. ಓ, ರೆಡಿ ಆಯಿತು. ಈಗ ನಾವು ತಗೊಂಡೋಗ್ಬೇಕು ಟ್ರಕ್ನ, ಎಲ್ಲಿಗೆ ಗೊತ್ತಿಲ್ಲ. Come on Ron, not Ron, Floyd. Ron ಅಲ್ಲಿ ಅವನು, ಫ್ಲೋಯ್ಡ್ ಅಲ್ಲ, Floyd.
I'm here.
Yeah Floyd.
It's around the corner, past the shipyards.
ಓಹೋ, crash, no crash.
Is that sub covered properly?
It'll be fine if we just get there.
Are you being short with me?
No, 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 sir. I'm certainly not being short. I'm just not used to this kind of pressure.
If you turn a crew onto a score, you gotta be ready for the heat that comes with it.
I didn't turn anyone on to anything. You threatened and cajoled and tricked me.
You don't want to cut? Just walk away.
I can't walk away. You're robbing my workplace and running the show from my home.
Oh no no no, back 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 back, ಸ್ವಲ್ಪ ಹಿಂದ್ಗಡೆ. ಶಿಟ್, ಯಾ ಎರಡು ಏನೋ ಒಂದು ಮಾಡ್ತಾನೆ ಇರ್ತೀನಿ ಯಾವಾಗಲೂ. ಡಿಟ್ಯಾಚ್ ಆಯಿತು. ಇದನ್ನ ಅಟ್ಯಾಚ್ ಮಾಡಬೇಕಾ? Time bro, why? Okay, attach ಆಯಿತು. ಹೋಗ್ಬೋದು. ಮತ್ತೆ ಡಿ ಅಟ್ಯಾಚ್ ಆಗು.
Are you under the influence?
ಅಡಿ.
You can park it there.
ಇದ್ರ ಒಳಗಡೆ ಇಡಬೇಕನ್ಸುತ್ತೆ, ಅಲ್ಲಿ ಹೋಗಿ ಇಡಬೇಕು. ಹಾಂ, finally destination.
You're sure it'll be okay there?
It will be okay bro.
Sure. All right. If you're wrong, I'll eat your sweetmeats. Now get out of here.
Okay, go go Floyd go. SUBMARIN ಇಲ್ಲಿ ತಂದಿಟ್ಟರೆ ನಡೆಯುತ್ತಾ? ಅದೇ ಅಲ್ಲ ಡ್ರೈವರ್ ಕೇಳಿದ್ದು. ನನ್ನ ಕರ್ಕೊಂಡೋಗಿ ಬ್ರೋ. ಓಯ್, ನನ್ನ ಕರ್ಕೊಂಡು, ಅಯ್ಯೋ ಬಡಿ ಮಗನ, ನನ್ನ ಕರ್ಕೊಂಡು ಹೋಗಲಿಲ್ಲ. ಬಟ್ ಒಂದು. Okay guys, thank you for watching my video. ಚಾನಲ್ಗೆ ಹೊಸವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಹೊಸವರೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟಾಟಾ, ಬಾಯ್ ಬಾಯ್.